Welcome to our YouTube channel Aksharamrutha. ಇದು ಸ್ವರಚಿತ ಕವನ ಭಾಗ 2, ಕವನ ವಾಚನ ಮತ್ತು ಅರ್ಥವಿವರಣೆ. ಕವನವನ್ನು ನೋಡೋಣ. ನಾಕ ನರಕಗಳಿರುವವು ಭೂಬದುಕಿನಲಿ, ಶ್ರೀಸಾಮಾನ್ಯರು ಹುಡುಕುವರಿದನೆಲ್ಲೋ ಎತ್ತರದಲ್ಲಿ. ಜೀವಾತ್ಮ ತೊರೆದ ಮೇಲೆ ಎಲ್ಲಿಯ ಪಯಣ ಬಾಳಿನಲಿ, ಮಣ್ಣಡಿಯ ಕಸವಾಗಿ ಕೊಳೆಯುವೆವು ಧರಿತ್ರಿಯಲಿ. ಮಾನವನ ಜೀವನ ಸಿಹಿ ಕಹಿಗಳ ಸಮ್ಮಿಲನ, ಅದುವೇ ಸ್ವರ್ಗ ನರಕ. ಸ್ವರ್ಗ ನರಕ ಎನ್ನುವುದು ನಾವು ಬದುಕುವ ಭೂಲೋಕದ ಜೀವನದಲ್ಲಿಯೇ ಇದೆ. ಬದಲಾಗಿ ನಾವು ಮಾಡಿದ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ಸತ್ತ ನಂತರ ಸೇರುವ ಮೇಲೆಲ್ಲೋ ಇರುವ ತಾಣವಲ್ಲ. ಜೀವಿಯ ಉಸಿರು ನಿಂತ ಮೇಲೆ ಬೇರಾವ ಲೋಕದ ಜೀವನವಿಲ್ಲ. ಬದಲಾಗಿ ಕಸವಾಗಿ ಕೊಳೆದು ಭೂಮಾತೆಯ ಮಡಿಲ ಸೇರುವೆವು ಎನ್ನುವುದು ಈ ಕವಿತೆಯ ತಿರುಳಾಗಿದೆ. ನನ್ನ ಈ ಕವಿತೆ ನಿಮ್ಮ ಮನ ಸೇರಿದರೆ ನನ್ನ ಚಾನಲ್ ಅಕ್ಷರಾಮೃತಕ್ಕೆ ನಿಮ್ಮ ಪ್ರೋತ್ಸಾಹವಿರಲಿ. ವೀಕ್ಷಕ ಬಂಧುಗಳಿಗೆ ಮನದಾಳದ ಅಭಿನಂದನೆಗಳು.